ನಾನು ಹೇಳ್ದಲ್ಲ, ಗಿವ್ ಮಾಡ್ತೀನಿ ಆದಷ್ಟು ಬೇಗ 10K ಮಾಡಿ. ಏನಾದರೂ ಯೂಸ್ಫುಲ್ ಥಿಂಗ್ಸ್ ಇದ್ರೆ ದಯವಿಟ್ಟು ಕೆಳಗೆ ಕಮೆಂಟ್ ಹಾಕಿರಿ. ಎಲ್ಲ ಹಿಂದಿಯವರೇ ಅವರೇ. ಅವ್ರ ಗಾಡಿ ಯಾರು ಕೊಟ್ಟರು, ಹೆಂಗೆ ಏನಂತ ಗೊತ್ತಿಲ್ಲ. ಎಲ್ಲ ಹಿಂದಿಯವರೇ ಎಲ್ಲ ಓಡಿಸೋದು. ಯಪ್ಪ ಸ್ವಾಮಿ, ಅದು ಎಲ್ಲಿಂದ ಬಂದರು ನಮ್ಮ ಹೊಟ್ಟೆ ಮೇಲೆ ಹೊಡಿಯೋಕೆ ಅವ್ರು? ಇವಾಗೇ ಬೈಕ್ ಟ್ಯಾಕ್ಸಿ, ಅದ್ರಲ್ಲಿ ಬೇರೆ ಇವರೊಬ್ರು. ಎಕ್ಸ್ಲೇಟ್ರು ಇಕ್ಕಂಗೆ ಇಲ್ಲ. ಮಿನಿಮಮ್ ಒಂದು 20ವರೆಗೂ ಆಟೋಮೆಟಿಕ್ ಅದೇ ಹೋಗುತ್ತೆ. ಇಲ್ಲಿ ನೋಡಿ, ಈ ಐಟಮ್ ಹಾಕ್ಬೇಕಾಕರು ಇವಾಗ ಆಟೋದಲ್ಲಿ. 2.2 ಐತೆ. ಪಾತ್ರೆಗಳು ಎತ್ಕೊಂಡು ಹೋಗ್ತಾ ಇದ್ದೀನಿ. ಪಾತ್ರೆಗಳು ಎತ್ಕೊಂಡು ಹೋಗ್ಬಿಡ್ತೀನಿ ಅಂತೇಳಿ ಅಕ್ಕ ಹಿಂದೆನೇ ಬರ್ತಾವ್ರೆ. ಟೊಮೆಟೊ ದೇಕ್ ಬಿಡೋಣ. ಇಲ್ಲಿ ನೋಡಿ, ಏನೇನೋ ಕೊಟ್ಬಿಟ್ಟಾರೆ ಐಟಮು. ಗುರು, ಇನ್ನೊಂದು ಆರ್ಡರ್ ಕೊಟ್ಟ. 24 ಕಿಲೋಮೀಟ್ರು ಪಾರ್ಸಲ್ ಇದು. 544. ಈ ಆರ್ಡ್ರ್ ಏನಂದರೆ, ಒಂದು ಖುಷಿ ಏನಂದರೆ, ಹೋಗಲ್ಲಿ ಐಟಮ್ ಕೊಟ್ಟು ತಿರ್ಗಾ ಇನ್ನೊಂದು ಐಟಮ್ ಕೊಡ್ತಾರೆ, ಅದು ಇಸ್ಕೊಬರೋಕೆ. ಏನಂದರೆ AC ಕೊಟ್ಟವ್ರೆ, ಇಲ್ಲಿ ನೋಡ್ಬೋದು. Air cooler, sorry, air cooler ಬರ್ತಾವ್ ನೋಡಿ, ಕಾಣಿಸ್ತೈತಾ? ಅದೇ ಇವಾಗ ಎತ್ಕೊಂಡು ಹೋಗ್ಬೇಕು. 566 ಪ್ಲಸ್ 1100 ರೂಪಾಯಿ. ಇಲ್ಲಿ ನೋಡ್ಬೋದು. ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಎಲ್ಲರಿಗೂ first of all good morning. ಇವಾಗ ಟೈಮ್ ನೋಡ್ಕೋಬೋದು, ಕರೆಕ್ಟಾಗಿ 8:12 ಆಗೈತೆ. ಡ್ಯೂಟಿ ಸ್ಟಾರ್ಟ್ ಮಾಡಿ ಇಕ್ಕಿದ್ದೀನಿ, ಇನ್ನು ಯಾವುದು ಬೀಳ್ತಿಲ್ಲ, ಆನಲ್ಲೈತೆ. ಇಲ್ಲಿ ನೋಡ್ಬೋದು, ರ್ಯಾಪಿಡೋ, ಊಬರ್ ಅಷ್ಟೇ, ಎರಡೇ ಮಾಡೋದು. ಆನ್ ಮಾಡಿ ಇಕ್ಕಿದ್ದೀನಿ, ಇನ್ನು ಯಾವುದು ಆರ್ಡ್ರ್ ಬೀಳ್ತಿಲ್ಲ. ಎಲ್ಲ ಕಮ್ಮಿ ಕೊಡ್ತಾವನೆ. ಇವತ್ತು ಬಂದು ಶನಿವಾರ. ಏನು 2 ಕಿಲೋಮೀಟ್ರಿಗೆ 50 ರುಪೀಸು ಊಬರಲ್ಲಿ. ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು 2 ಕಿಲೋಮೀಟ್ರಿಗೆ 71 ರುಪೀಸ್ ಏನೋ ಕೊಟ್ಟ. ನಾನು ಎತ್ಕೊಂಡಿಲ್ಲ ಗುರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರು ಒಳ್ಳೆ ಆರ್ಡರ್ ಕೊಡ್ತಾನೆ ಹೆಂಗೆ ಏನಂತ. ಕರೆಕ್ಟಾಗಿ 8:12 ಆಗೈತೆ, ಎಷ್ಟೊತ್ತು ಕೊಡ್ತಾನೆ ನೋಡೋಣ. ಇವಾಗ ಬೆಳಗ್ಗೆ ಬೆಳಿಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಅರ್ನಿಂಗ್ಸ್ ವೀಡಿಯೋ ಮಾಡಿ ಜಾಸ್ತಿ ದಿನ ಆಗಿತ್ತು, ಅದಕ್ಕೆ ಬೆಳಗ್ಗೆ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ. ನೋಡೋಣ, ಯಾವುದಾದ್ರು ಆರ್ಡರ್ ಬೀಳುತ್ತೆ ಹೆಂಗೆ ಏನಂತ. ಒಳ್ಳೆ ಆರ್ಡರ್ ಬೀಳುತ್ತೆ ಅಂದ್ಕೊಂಡೇ ಇದ್ದೀನಿ. ನೆಟ್ವರ್ಕ್ ಚೇಂಜ್ ಮಾಡಬೇಕು ಫಸ್ಟು. VI SIM ಇಸ್ಕೊಂಡೆ ಗುರು, ನೆಟ್ವರ್ಕ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. 5Gನೇ ಬರ್ತಾ ಇಲ್ಲ, 4Gನೇ ಅಂತ ಬರ್ತೈತೆ. ಓಕೆ, ವೆಯ್ಟ್ ಮಾಡ್ತಾ ಇದ್ದೀನಿ ಗುರು. ಫಸ್ಟ್ ಆಫ್ ಆಲು ನಾವು ಅರ್ನಿಂಗ್ಸ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಮಾತ್ರ ಕರೆಕ್ಟಾಗಿರಬೇಕು. ಅವಾಗೆ ನಮಗೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಡೋದು. ನೆಟ್ವರ್ಕ್ ಇಲ್ಲ ಅಂದರೆ ಆರ್ಡ್ರೇ ಕೊಡು ಸಾಯಲ್ಲ. ಕರೆಕ್ಟಾಗಿ ವರ್ತೂರಲ್ಲಿ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಆರ್ಡ್ರ್ ಅಂತ ಯಾವುದು ಬೀಳ್ತಿಲ್ಲ. ಮಲ್ಲಿಗೆ ಹೂವು ನೋಡ್ಬೋದು, ಸ್ಮೆಲ್ ಮಾತ್ರ ಚೆನ್ನಾಗೈತೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರು ಆರ್ಡರ್ ಕೊಡ್ತಾನೆ ಹೆಂಗೆ ಏನಂತ. ಇವಾಗ ನೀವು ಅರ್ನಿಂಗ್ಸ್ ಎಷ್ಟು ಮಾಡ್ತಾ ಇದ್ರೆ ಏನಂತ ಒಂದು ಕಮೆಂಟ್ ಹಾಕಿರಿ ಗೈಸ್. ನೀವೇ ನಮ್ಮ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಆರ್ಡರ್ ಕೊಡ್ತಾವನೆ. 1 kilometre pickup, 3 kilometre drop.
ಅಷ್ಟೆಲ್ಲ ಯಾರು ಹೋಗ್ತಾರೆ ಹೇಳಿ? 1 ಕಿಲೋಮೀಟ್ರ್ ಪಿಕಪ್. ಇಲ್ಲೇ ನಿಯರ್ ಬೈ ಪಿಕಪ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಅಪಾರ್ಟ್ಮೆಂಟ್ ಐತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವುದಾದ್ರೂ ಒಳ್ಳೇದು ಕೊಡ್ತಾನೆ ಹೆಂಗೆ ಏನು ಅಂತ. ಯಾವುದು ಕೊಡ್ತಾ ಇಲ್ಲ, ನೋಡೋಣ ಯಾವುದಾದ್ರೂ ಒಳ್ಳೇದು ಕೊಡ್ತಾನೆ ಹೆಂಗೆ ಏನಂತ. ನೀವು ಇವಾಗ ಅರ್ನಿಂಗ್ಸ್ ಎಷ್ಟು ಮಾಡ್ತಾ ಇದ್ದೀರಾ ಏನಂತ ಒಂದು ಕಮೆಂಟ್ ಹಾಕಿರಿ. ಇವಾಗ ಅರ್ನಿಂಗ್ಸ್ ಪರವಾಗಿಲ್ಲ ಹೆಂಗೆ ಏನಂತ, ಯಾಕಂದರೆ ಬೈಕ್ ಟ್ಯಾಕ್ಸಿ ರಿಟರ್ನ್ ಬಂದೈತಲ್ವಾ, ಅದಕ್ಕೆ ಬೈಕ್ ಟ್ಯಾಕ್ಸಿ ಬಂದಮೇಲೆ ಅರ್ನಿಂಗ್ಸ್ ಐತಾ ಹೆಂಗೆ ಏನಂತ ಒಂದು ಕಮೆಂಟ್ ಹಾಕಿರಿ. ಗುರು ಫಸ್ಟ್ ಆರ್ಡ್ರ್ ಇವಾಗ ತಾನೇ ಡ್ರಾಪ್ ಮಾಡಿದೆ, 195 ಕೊಟ್ಟ ಫಸ್ಟ್ ಆರ್ಡ್ರ್. ಇಲ್ಲಿ ನೋಡ್ಬೋದು, ಇಲ್ಲೇ ಡ್ರಾಪ್ ಮಾಡಿದೆ ಬಿಲ್ಡಿಂಗ್ಗೆ. ಆರ್ಡ್ರೇ ಇಲ್ಲ ಗುರು ಶನಿವಾರ. ಅಲ್ಲಿ ನೋಡ್ಬೋದು ಟೈಮು 9:12. ಕರೆಕ್ಟಾಗಿ ನನಗೆ ಹೊಸಕೋಟೆ ಅಂತ ಹೇಳ್ಬಿಟ್ಟು ಮಲ್ಸಂದ್ರನ ಎಲ್ಲೋ ಕೊಟ್ಟವನೇ ಡ್ರಾಪು. ಇಲ್ಲಿಂದ ಒಂದೇ ಒಂದು ಆರ್ಡ್ರ್ ಇಲ್ಲ, ರಿಟರ್ನ್ ಆರ್ಡ್ರು. ಏನು ಮಾಡೋಕ್ಕಾಗಲ್ಲ, ಈ ಥರ ಇರುತ್ತೆ ಸಿಚುವೇಶನ್ನು. ರೋಡ್ ನೋಡ್ಬೋದು ಯಾವ ರೇಂಜ್ಗೆ ಸೂಪರ್ ಆಗೈತೆ ಅಂತೇಳಿ. ಓಕೆ, ನೆಕ್ಸ್ಟ್ ಆರ್ಡ್ರು ವೆಯ್ಟ್ ಮಾಡೋಣ ಬನ್ನಿ, ಯಾವುದಾದ್ರು ಬೀಳುತ್ತೆ ಹೆಂಗೇನಂತ ನೋಡೋಣ, ಸರಿನಾ ಗುರು? ಇಲ್ಲಿಂದ ಮಿನಿಮಮ್ ಬಾಡಿಗೆ ಒಂದು ಬಿತ್ತು ಪಿಕಪ್ಪು 1.2. ಆ ಕಡೆ ಮೈನ್ ರೋಡಿಂದ 2.7 ತೋರಿಸ್ತಾ, ಈ ಕಡೆ ಒಳಗಡೆಯಿಂದ 1.1 ತೋರಿಸ್ತಾವನೆ. ಇವಾಗ ಹೋಗ್ತಾ ಇದೀನಿ ಪಿಕಪ್ಗೆ. ದಾರಿ ನೋಡ್ಬೋದು ಯಾವ ರೇಂಜಿಗೆ ಸಖತ್ತಾಗೈತೆ ಅಂತೇಳಿ. ಇಲ್ಲಿ ನೋಡಿ ದಾರಿ. ನನ್ನ ಗಾಡಿಯಲ್ಲಿ ಹೆಂಗೆ ಗೊತ್ತಾ, ಸ್ವಲ್ಪ ಇಲ್ಲಿ ನೋಡಿ ಕೈ ಬಿಟ್ಬಿಟ್ರು ಹೋಗುತ್ತೆ. ಅಂದರೆ ಎಕ್ಸ್ಲೇಟರ್ ಸ್ವಲ್ಪ ಆಟೋಮೆಟಿಕ್ ಅದೇ ಇರುತ್ತೆ, ಎಕ್ಸ್ಲೇಟ್ರ್ ಇಕ್ಕಂಗೆ ಇಲ್ಲ. ಮಿನಿಮಮ್ ಒಂದು 20ವರೆಗೂ ಆಟೋಮೆಟಿಕ್ ಅದೇ ಹೋಗುತ್ತೆ. ಇಲ್ಲಿ ನೋಡಿ ಬಿಟ್ಬಿಟ್ಟಿದ್ದೀನಿ, ಅದೇ ಹೋಗುತ್ತೆ, ಕಾಣಿಸ್ತೈತಾ? ಬಟ್ ಅಂದರೆ ಕಂಟ್ರೋಲ್ ಇಡಬೇಕು, ಎತ್ಕೊಂಡೋಗಿ ಎಲ್ಲಾದರೂ ಸೈಡಲ್ಲಿ ಗುತ್ತೀನಿ. ಓಕೆ, ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ. ಇದು 91 ರುಪೀಸು ಎಷ್ಟೋ ಕೊಟ್ಟ ಅಷ್ಟೇ. ಏನು ಮಾಡೋಣ, ಯಾವುದೋ ಒಂದು ಮಾಡಬೇಕಲ್ಲ, ಬೇರೆ ಆಪ್ಷನ್ ಇಲ್ಲ. ಇಲ್ಲ ಅಂದ್ರೆ ಮಾಡ್ದಿರಿದ್ರೆ ಸೋಂಬೇರಿ ಆಗ್ಬಿಡ್ತೀವಿ. ಯಾವುದೋ ಒಂದು ಮಾಡ್ತಾ ಇರೋಣ. ಗ್ಯಾಸ್ ಬೇರೆ ಹಾಕ್ಸ್ಕೋಬೇಕು, ಗ್ಯಾಸು ಇಲ್ಲ. ಓಕೆ, ನಮ್ಮ ಬೇರೆ ಸೈಡಲ್ಲಾದ್ರೂ ಹೋದರೆ ಗ್ಯಾಸ್ ಹಾಕ್ಕೊತೀನಿ. ಯಾಕಂದರೆ ವರ್ತೂರಲ್ಲಿ ಪ್ರೆಷರ್ ಇದ್ರೂ ಮೈಲೇಜೇ ಬರ್ತಾ ಇಲ್ಲ ಗುರು, ಅದಕ್ಕೆ ವರ್ತೂರು ಅವಾಯ್ಡ್ ಮಾಡ್ತಾ ಇದ್ದೀನಿ ಆದಷ್ಟು. ಈ ದಾರಿ ನೋಡಿದ್ರೆ ಸಖತ್ತಾಗೈತೆ, ಬಟ್ ಏನು ಮಾಡೋಣ, ಎಲ್ಲ ರೋಡು ಚೆನ್ನಾಗಿರ್ಬೇಕು ಅಂದ್ರೆ ಆಗಲ್ಲ. ಓಕೆ, ಆರ್ಡ್ರ್ ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಬನ್ನಿ ನಿಮಗೆ. ಗುರು ಇದು ನಮ್ಮ ಏರಿಯಾ ಸೈಡ್ ಬೆಂಗಳೂರಲ್ಲಿ ಕಬ್ಬು ಐತೆ ಅಂತ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಕಬ್ಬು ಗಿಡಗಳು, ಯಪ್ಪ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಐತೆ ಗುರು ಏರಿಯಾದಲ್ಲಿ ಫುಲ್ಲು. ಇದು ತಿರ್ಗಾ ಬೆಂಗಳೂರೇ ಇದು. ಈ ಐಟಮ್ ಆಗ್ಬೇಕಾ ಗುರು ಇವಾಗ ಆಟೋದಲ್ಲಿ? ಅಲ್ಲಿ ನೋಡಿ ಐಟಮು ಇವಾಗ ಬೇಕಾ ಐಟಮ್ ಆಟೋದಲ್ಲಿ? 100 ರೂಪಾಯಿ ಎಕ್ಸ್ಟ್ರಾ ಕೇಳ್ತೀನಿ ಅಷ್ಟೇ ಐಟಮ್ ಆಗಬೇಕು ಅಂದರೆ. ಗಾಯ್ಸ್, ಇನ್ನು ಡ್ರಾಪು 2.2 ಐತೆ. ಪಾತ್ರೆಗಳು ಎತ್ಕೊಂಡು ಹೋಗ್ತಾ ಇದ್ದೀನಿ. ಪಾತ್ರೆಗಳು ಎತ್ಕೊಂಡು ಹೋಗ್ಬಿಡ್ತೀನಿ ಅಂತೇಳಿ ಅಕ್ಕ ಹಿಂದೆನೇ ಬರ್ತಾವ್ರೆ. ಪಾರ್ಸಲ್ ಅಲ್ಲ, ಪಾರ್ಸಲ್ ಜಾಸ್ತಿ ಕೇಳಿದೆ. ಇನ್ನೇನು ಗುರು, 5 ಕಿಲೋಮೀಟ್ರ್ ಎಲ್ಲ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಪಾತ್ರೆಗಳೆಲ್ಲಾದರೂ ದಬಾಕೊಂಬಿಟ್ರೆ ನಾನೇನು ಮಾಡಲಿ? ಹಿಂದೆನೇ ಬರ್ತಾವ್ರೆ ಅಕ್ಕ. ಇಲ್ಲಿ ನೋಡಿ ಪಾತ್ರೆಗಳು.
ಕೊಟ್ಟವ್ರೆ. ರೋಡ್ ನೋಡಿದ್ರೆ ಈ ಥರ ಐತೆ ರೋಡು. ಯಪ್ಪ ಹೋಗಪ್ಪ, ತೋರಿಸ್ತೀನಿ ರೀ ನೀಟಾಗಿ ಪಾತ್ರೆಗಳು ನೋಡಿ ಐಟಮ್. ಯಪ್ಪ, ಸಿಲಿಂಡ್ರ್, ಎರಡು ಸಿಲಿಂಡ್ರ್ ಐತೆ ಗುರು, ಇಲ್ಲೊಂದು ಐತೆ, ಇಲ್ಲೊಂದು ಐತೆ, ಎರಡು ಸಿಲಿಂಡ್ರ್. ಈ ಪಾತ್ರೆಗಳು, ಟೊಮೆಟೊ ಬೇರೆ ಕೊಟ್ಟವ್ರೆ. ಟೊಮೆಟೊ ದೇಕ್ ಬಿಡೋಣ. ಇಲ್ಲಿ ನೋಡಿ, ಏನೇನೋ ಕೊಟ್ಬಿಟ್ಟಾರೆ ಐಟಮು. ಇದನ್ನ ಎತ್ಕೊಂಡು ಹೋಗಿ ಡ್ರಾಪ್ ಮಾಡ್ಬೇಕು ಇವಾಗ. ಇನ್ನೂ 1.1 ಐತೆ. 5 ಕಿಲೋಮೀಟ್ರಿಗೆ 150 ಕೇಳ್ತೀನಿ, ಕಮ್ಮಿನ? 5 ಕಿಲೋಮೀಟರ್ ಅಂದರೆ ಪಾರ್ಸಲ್ ಅಂದರೆ ಏನು 200 ರೂಪಾಯಿ ಬೀಳ್ತೈತೆ 5 ಕಿಲೋಮೀಟ್ರಿಗೆ. ನಾನು ಕಮ್ಮಿನೇ ಕೇಳಿದ್ದು, ಹೋದ್ರೆ ಹೋಗ್ಲಿ ಅಂತ. 130 ಕೊಡ್ತೀನಿ ಅಂದರು. ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸರಿ ಆಯಿತು ಅಂತೇಳಿ ಹೋಗ್ತಾ ಇದ್ದೀನಿ. ಇನ್ನು 1.1 ಐತೆ ಡ್ರಾಪು. ಡ್ರಾಪ್ ಮಾಡಿ ನೆಕ್ಸ್ಟ್ ಆರ್ಡರ್ ಯಾವ್ದು ಬೀಳತ್ತೆ ಹೆಂಗೇನಂತ ನೋಡೋಣ ಬನ್ನಿ. ಗೈಸ್, 8:30ರಿಂದ 8 ಗಂಟೆ, ಸಾರಿ, 8 ಗಂಟೆಗೆಲ್ಲ ಆನ್ ಮಾಡಿದ್ದು. 8 ಗಂಟೆಯಿಂದ ಇವಾಗ ಅರ್ನಿಂಗ್ಸ್ ಆಗಿರೋದು 292. ಅಂದರೆ ಅದೊಂದು 30 ರೂಪಾಯಿ, 1130 ರೂಪಾಯಿ ಹೇಳಿದ್ನಲ್ಲ, ಟೋಟಲ್ಲು 325 ರೂಪಾಯಿ ಆಗೈತೆ. ಆರ್ಡ್ರೇ ಇಲ್ಲ ಗುರು, ಸಿಕ್ಕಾಪಟ್ಟೆ ಆರ್ಡ್ರ್ ಕಮ್ಮಿ. ಒಂದೇ ಒಂದು ಆರ್ಡ್ರೇ ಇಲ್ಲ. ಫಸ್ಟ್ ಆಫ್ ಆಲು ಈ ಹಿಂದಿಯವರೆಲ್ಲ ಬಂದ್ಬಿಟ್ಟು ಆಟೋಗೆ, ಹಿಂದಿಯವ್ರಂದ್ರೆ ಇವಾಗ ಹೊಸ್ದಾಗಿ ಹಿಂದಿಯವ್ರು ಬಂದ್ಬಿಟ್ಟವ್ರೆ ನಮ್ಮ ಏರಿಯಾದಲ್ಲಿ. ಎಲ್ಲ ಹಿಂದಿಯವರೇ ಅವರೇ. ಅವ್ರ ಗಾಡಿ ಯಾರು ಕೊಟ್ಟರು, ಹೆಂಗೆ ಏನಂತ ಗೊತ್ತಿಲ್ಲ. ಎಲ್ಲ ಹಿಂದಿಯವರೇ ಎಲ್ಲ ಓಡಿಸೋದು. ಯಪ್ಪ ಸ್ವಾಮಿ, ಅದು ಎಲ್ಲಿಂದ ಬಂದರು ನಮ್ಮ ಹೊಟ್ಟೆ ಮೇಲೆ ಹೊಡಿಯೋಕೆ ಅವ್ರು? ಇವಾಗೇ ಬೈಕ್ ಟ್ಯಾಕ್ಸಿ, ಅದ್ರಲ್ಲಿ ಬೇರೆ ಇವರೊಬ್ರು ಹಿಂದಿಯವರು. ಈ ಗಾಡಿಗಳು ಅವ್ರು ಯಾರು ಕೊಡ್ತಾರೋ ಅಂತನೂ ಗೊತ್ತಿಲ್ಲ. ಆಟೋಗಳು ಅವ್ರು ಬಂದ್ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡಿತಾವ್ರೆ ಇವಾಗ. ಎಲ್ಲ ಹಿಂದಿಯವರೇ ಗುರು. ಇಲ್ಲಿ ನಮ್ಮ ವೈಟ್ ಫೀಲ್ಡಲ್ಲಿ ತೋರಿಸ್ತೀನಿ ನಿಮಗೆ, ಆಲ್ಮೋಸ್ಟ್ ವಿಡಿಯೋ ಕವರ್ ಮಾಡ್ತೀನಿ ರೀ. ಎಲ್ಲ ಹಿಂದಿಯವರೇ ಅವರೇ. ಅವ್ರಿಗೆ ನಮ್ಮೂರಲ್ಲ, ನಮ್ಮ ದೇಶ ಅಲ್ಲ, ನಮ್ಮ ಭಾಷೆ ಬರಲ್ಲ, ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ, ಯಾರು ಕೊಟ್ಟರು ಆಟೋ ಅಂತಲೂ ಕೊಟ್ಟಿಲ್ಲ. ಎಲ್ಲ ಹಳೆ ಆಟೋಗಳು, LPG ಆಟೋಗಳು ಇಟ್ಕೊಂಡವ್ರೆ. ಅಂದರೆ ಎಲ್ಲೋ ಬಾಡಿಗೆಗೆ ಇಸ್ಕೊಂತ ಇರ್ಬೋದು ಮೇ ಬಿ. ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ. ಎಲ್ಲ ಹಿಂದಿಯವರೇ ಇದ್ದಾರೆ. ನನ್ನ ಮಕ್ಕಳಿಂದ ನಮಗೆ ಬಾಡಿಗೆ ಇಲ್ದೇ ಆಗ್ಬಿಟ್ಟೈತೆ. ಕ್ಯಾಪ್ಚರ್ ಮಾಡ್ತೀನಿ ಆದಷ್ಟು, ವೀಡಿಯೋದಲ್ಲಿ ಕವರ್ ಮಾಡೋಕೆ ನೋಡ್ತೀನಿ ರೀ, ತೋರಿಸ್ತೀನಿ. ಇಲ್ಲಿ ನೋಡಿ, ಆರ್ಡ್ರ್ ಯಾವ ಥರ ಬೀಳ್ತೈತೆ ಅಂತೇಳಿ. 56 ರೂಪಾಯಿ ಕೊಡ್ತಾವನೆ. ಯಪ್ಪ, ಅದು ಹೇಳ್ತಾ ಇಲ್ವಾ, ಆ ನನ್ನ ಮಕ್ಕಳಿಂದ ನಮ್ಗೆ ಕೆಟ್ಟ ಹೆಸರು. ಯಾಕಂದರೆ ಆ ನನ್ನ ಮಕ್ಕಳು ಅಲ್ಕ ಅಲ್ಕ ಕೆಲಸ ಮಾಡೋದ್ರಿಂದ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ರೆ ಅವ್ರನ್ನ ಎಲ್ಲಿ ಹಿಡ್ಕೊಳಕ್ಕಾಗತ್ತೆ ಹೇಳಿ? ಅವ್ರದ್ದೇನು ಪ್ರೂಫ್ ಇರಲ್ಲ, ಏನೂ ಇರಲ್ಲ. ನಮ್ಮ ಊರ್ದು ಎಲ್ಲ ಈ ಹಿಂದಿಯವ್ರು ಬಂದ್ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಇವಾಗ ನಮ್ಗೆ ಹೊಡಿತಾವ್ರೆ. ಇವಾಗ ಈ ಬೈಕ್ ಟ್ಯಾಕ್ಸಿ ಹೊಡಿತೈತೆ, ಅದರಲ್ಲೂ ಈ ನನ್ನ ಮಕ್ಕಳು ಬೇರೆ ಹೊಡಿತಾವ್ರೆ. ಏನು ಮಾಡೋಕ್ಕಾಗಲ್ಲ, ಏಟ್ ಮೇಲೆ ಏಟ್ ಬೀಳ್ತಾನೆ ಐತೆ. ಏನೋ ಒಂದು ಆಗುತ್ತೆ, ನೋಡೋಣ. ಓಕೆ, ವೆಯ್ಟ್ ಮಾಡೋಣ. ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರು ಬಿದ್ದರೆ ಸಿಗ್ತೀನಿ. ಆರ್ಡ್ರ್ ಅಂತೂ ಯಾವುದೂ ಇಲ್ಲ. ಇಲ್ಲಿ ನೋಡಿ ಆರ್ಡ್ರು, ನಾಗೊಂಡಲ್ಲಿ ಇಮ್ಮಡಲ್ಲಿ ಬಂದಿದ ತಕ್ಷಣ ಹಂಗೆ ಎತ್ಕೊಬಿಡ್ತಾರೆ, ಒಂದು ಆರ್ಡ್ರು ಬಿಡ್ತಾ ಇಲ್ಲ. ಓಕೆ, ವೆಯ್ಟ್ ಮಾಡೋಣ. ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರು ಬಿದ್ದರೆ ಸಿಗ್ತೀನಿ ರೀ. ಗೈಸ್, ಇನ್ನೊಂದು ಸರ್ಜಾಪುರ ಆರ್ಡ್ರ್ ಬಿತ್ತು. ಇವಾಗ ಪಿಕ್ ಮಾಡೋಕೆ ಬಂದಿದ್ದೀನಿ. ಇದು ಸರ್ಜಾಪುರ ಡ್ರಾಪು, ಎಲ್ಲಿ ಆರ್ಡ್ರ್ ಇಲ್ಲ ಗುರು. ಟೈಮು 10:30 ಆಯಿತು. ಊಟ ಗೀಟ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೊಂದು ಸರ್ಜಾಪುರಕ್ಕೆ ಬಿದ್ದೈತೆ ಇವಾಗ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬರ್ತೀನಿ ಅಂತ ಹೇಳವ್ರೆ. ಇದೇ ಬಿಲ್ಡಿಂಗು ಪಿಕಪ್ಪು, ಬರ್ತೀನಿ ಅಂತ ಹೇಳವ್ರೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ.
ಓಕೆ, ವೆಯ್ಟ್ ಮಾಡಿ, ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಬನ್ನಿ. ಗುರು, ಇನ್ನೊಂದು ಆರ್ಡ್ರ್ ಕೊಟ್ಟ, 24 ಕಿಲೋಮೀಟ್ರು ಪಾರ್ಸಲ್ ಇದು, 544. ಈ ಆರ್ಡ್ರ್ ಏನಂದರೆ, ಒಂದು ಖುಷಿ ಏನಂದರೆ, ಹೋಗಲ್ಲಿ ಐಟಮ್ ಕೊಟ್ಟು ತಿರ್ಗಾ ಇನ್ನೊಂದು ಐಟಮ್ ಕೊಡ್ತಾರೆ, ಅದು ಇಸ್ಕೊಬರೋಕೆ. ಏನಂದರೆ AC ಕೊಟ್ಟವ್ರೆ, ಇಲ್ಲಿ ನೋಡ್ಬೋದು, air cooler, sorry air cooler. ಈ ಐಟಮ್ ಅಲ್ಲಿ ಹೋಗಿ ಕೊಟ್ಬಿಟ್ಟು ಬೇರೆ ಏನೋ ಕೊಡ್ತಾರೆ, ಇನ್ನೊಂದು ಏರ್ ಕೂಲರ್ ಕೊಡ್ತಾರಂತೆ. ಅದು ಎತ್ಕೊಬಂದು ಇಲ್ಲೇ ಡ್ರಾಪ್ ಮಾಡ್ಬೇಕು ಸಜ್ಜಾಪುರದಲ್ಲಿ. ಇದು ಬಂದ್ಬಿಟ್ಟು ನಾನು 544 ರೂಪಾಯಿ ಹೋಗೋದಕ್ಕೆ ಮಾತ್ರ, ತಿರ್ಗಾ ಬರೋದಕ್ಕೆ ಸೇಮ್ ಅಮೌಂಟು 1100 ರೂಪಾಯಿ ಕೊಡ್ತೀನಿ, ಎತ್ಕೊಬಂದು ಕೊಟ್ಬಿಡಿ ಹಂಗೆ ಅಂತ ಹೇಳಿದ್ರು. ಸರಿ ಓಕೆ, ನಮಗೂ ಇದೇ ಬೇಕಾಗಿದ್ದಿದ್ದು. ಸರಿ, ಇವಾಗ ಅಲ್ಲಿ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಕೊಟ್ಟು ಅದು ಇನ್ನೊಂದು ಕೊಡ್ತಾ ಅದು ಇಸ್ಕೊಂಡು ಇಲ್ಲಿಗೆ ಬರೋದೇನೆ. ಹೋಗಿ ಅಲ್ಲಿ ಡ್ರಾಪ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಫಸ್ಟ್ ನನಗೆ ಅದು ಇದು ಬೇಕು, ಅದೇ ಮೊಬೈಲ್ ಇಕ್ಕೋದಕ್ಕೆ ಇಲ್ಲಿ ಬಿಸಿಲಿಗೆ ಅದು ಕಿತ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ಇಂಥ ಆರ್ಡ್ರ್ ಕೊಟ್ಟರೆ ಖುಷಿ ಆಗುತ್ತೆ. ಅಲ್ಲೋಗಿ ಡ್ರಾಪ್ ಮಾಡ್ಬೇಕಾದ್ರೆ ಸಿಗ್ತೀನಿ ಬನ್ನಿ. ಗೈಸ್, ಫೈನಲ್ ಇಲ್ಲಿ ಡ್ರಾಪ್ ಮಾಡಿದೆ, ಕೊಟ್ಟೆ. ಕೊಟ್ಮೇಲೆ ಇಲ್ಲೆಲ್ಲ ಗೋಡನ್ ಐತೆ, ಎತ್ಕೊಬರ್ತೀನಿ ಅಂತ ಹೋದ, ಅವ್ನು ಬಂದೇ ಇಲ್ಲ ಗುರು ಇನ್ನ. ಹಾಂ, ವೆಯ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಆ ಕಡೆ ಬರ್ತಾವನೆ, ಅಲ್ಲಿ ಬರ್ತಾವನೆ ನೋಡಿ, ಕಾಣಿಸ್ತೈತಾ? ಅದೇ ಇವಾಗ ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡು ಹೋಗ್ಬೇಕು ಇವಾಗ. 25 ಕಿಲೋಮೀಟ್ರ್ ಬರುತ್ತೆ I think. ಚೆನ್ನಾಗಿರೋದು ಇಸ್ಕೊ ಬನ್ನಿ ಅಂತ ಹೇಳವ್ರೆ. ಅದು ಎತ್ಕೊ ಬರ್ತಾವ್ರೆ, ಅಲ್ಲಿ ಎತ್ಕೊ ಬರ್ತಾವ್ರಲ್ಲ, ಕಾಣಿಸ್ತೈತಾ? ಅದೇನೆ ಅಲ್ಲದೆ ಅದು ಎತ್ಕೊಂಡು ಇವಾಗ ಅಲ್ಲಿಗೆ ಹೋಗ್ಬೇಕು. ಓಕೆ, ಡ್ರಾಪ್ ಮಾಡ್ಬೇಕು ಸಿಗ್ತೀನಿ. ಸಿಕ್ಕವ್ರೆ, ಇಲ್ಲಿ ನೋಡೋದು ಐಟಮ್ ಇದೇನೆ. ಇವಾಗ ಇದನ್ನ ಎತ್ಕೊಂಡು ಹೋಗ್ಬೇಕು. ಬಿದ್ದೋಗಲ್ಲ ತಾನೆ? ಬಿದ್ದೋಗ್ಬಿಟ್ರೆ ಆಮೇಲೆ ತಿರ್ಗಾ ಯಾವನ್ ತಿರ್ಗಾ ಗುರು. ಓಕೆ, ನೋಡ್ಕೊಂಡು ಚೆನ್ನಾಗಿರೋದು ಇಸ್ಕೊ ಬನ್ನಿ ಅಂತ ಹೇಳವ್ರೆ. ಇದೇನೆ ಕೊಟ್ಟವ್ರೆ ಇದು ಐಟಮು. ಓಕೆ, ಇವಾಗ ಇದನ್ನ ಎತ್ಕೊಂಡು ಹೋಗೋಣ. ಎತ್ಕೊಂಡು ಹೋಗಿ ಡ್ರಾಪ್ ಮಾಡಬೇಕಾದ್ರೆ ನಿಮಗೆ ಸಿಗ್ತೀನಿ. ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಓಕೆ ಬನ್ನಿ, ಕೊಡ್ಬೇಕಾದ್ರೆ ಸಿಗ್ತೀನಿ. ಗೈಸ್, ಫೈನಲಿ ಡ್ರಾಪ್ ಮಾಡಿದೆ ಇಲ್ಲೇನೆ. ಇದು ಹೆಂಗೆ ಹಾಕಿದ್ರೂ ಮರ್ಚೋಗತ್ತೆ ಗುರು, ಯಾವ ಥರ ಹಾಕಿದ್ರೂ ಮರ್ಚೋಗತ್ತೆ. ಇದೇನಾದರೂ ಐಡಿಯಾ ಇದ್ದರೆ ಹೇಳಿ. ಇದು ಹೋಲ್ಸ್ ಮಾಡಿ ಆಗ್ಬೋದು, ಬಟ್ ಡ್ಯಾಮೇಜ್ ಆಗುತ್ತೆ. ಓಕೆ, ಡ್ರಾಪ್ ಮಾಡಿದೆ. ನೆಕ್ಸ್ಟ್ ಆರ್ಡ್ರ್ ವೈಟ್ ಮಾಡೋಣ. ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರು ಬಿದ್ದ ಮೇಲೆ ಸಿಗ್ತೀನಿ ಬನ್ನಿ. ಗೈಸ್, ಹೌದು, ಎಷ್ಟಾಗೈತೆ ಅಂತ ನಿಮಗೆ ತೋರಿಸಿಲ್ಲ. ಇವಾಗ ಟೈಮು ಆಲ್ಮೋಸ್ಟು 2:30 ಆಗ್ತಾ ಬಂತು. ಊಟ ಬೇರೆ ಮಾಡಬೇಕು, ಊಟ ಮಾಡಿಲ್ಲ. ಅರ್ನಿಂಗ್ಸ್ ನೋಡ್ಬೋದು, 1107 ರೂಪಾಯಿ ಆಗ, ಸಾರಿ, 1700 ರೂಪಾಯಿ, 1077 ರೂಪಾಯಿ ಆಗುತ್ತೆ. ಇಲ್ಲಿ ನೋಡ್ಬೋದು, ಸಜ್ಜಾಪುರ. ನಮ್ಮ ಏರಿಯಾ ಸೈಡ್ ಬೇಕು ಗುರು, ನಮ್ಮ ಏರಿಯಾ ಸೈಡ್ ಕೊಟ್ಟರೆ ಹೋಗ್ತೀನಿ. ಇದು ಎಲ್ಲೆಲ್ಲೋ ಕೊಟ್ಟರೆ ಆಮೇಲೆ ತಿರ್ಗಾ ಪೊಲೀಸವರು ಹೆವಿ ಸ್ಟ್ರಿಕ್ಟಾಗವ್ರೆ ಗುರು, ಎಲ್ಲಿ ನೋಡಿದ್ರು ಪೊಲೀಸ್ ಅವರವ್ರೆ. ಹುಷಾರಾಗಿರಿ, ಖಾಕಿ ಶರ್ಟೆಲ್ಲ ಹಾಕ್ಕೊಂಡು ಡ್ಯೂಟಿ ಮಾಡಿ ಗೈಸ್. ಅರ್ನಿಂಗ್ಸ್ ತೋರಿಸ್ತೀನಿ ಎಷ್ಟಾಗೈತೆ ಅಂತ. 8 ಗಂಟೆಯಿಂದ ಇವಾಗ ಕರೆಕ್ಟಾಗಿ 2:30ಗೆ ಇಲ್ಲಿ ನೋಡ್ಬೋದು, 566, ಎಲ್ಲಪ್ಪ, 566 ಪ್ಲಸ್ ಒಂದು 1100 ರೂಪಾಯಿ. ಇಲ್ಲಿ ನೋಡ್ಬೋದು, 1100. ಟೋಟಲ್ ಎಷ್ಟಾಯಿತು? 1500, 1600, 700, 1700 ಆಗೈತೆ. ಓಕೆ, ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದಾದ್ರೂ ಆರ್ಡ್ರ್ ಕೊಡ್ತಾನೆ ಹೆಂಗೆ ಏನಂತ. ನಮ್ಮ ಮೇರೆ ಸೈಡ್ ಒಳ್ಳೆ ಆರ್ಡ್ರ್ ಒಂದು ಕೊಟ್ಟರೆ ಮೇರೆ ಸೈಡ್ ಹೋಗೋಣ. ಓಕೆ, ಬನ್ನಿ, ಆರ್ಡ್ರ್ ಬಿದ್ದಮೇಲೆ ನಿಮಗೆ ಸಿಗ್ತೀನಿ. ಗೈಸ್, ವೀಡಿಯೋ ಮಾಡ್ತಾ ಇರೋದು ಮರ್ತೇ ಹೋಗ್ಬಿಟ್ಟಿದೆ. ಇವಾಗ ಟೈಮ್ ನೋಡ್ಬೋದು, 6:29 ಆಗೈತೆ. ನನ್ನ ಅರ್ನಿಂಗ್ಸ್ ತೋರಿಸುವ ಸಮಯ. ಇದರಲ್ಲಿ 1400 ಪ್ಲಸ್ ಊಬರಲ್ಲೊಂದು 400, 481 ರೂಪಾಯಿ ಆಗೈತೆ. ಇಲ್ಲಿ ನೋಡ್ಬೋದು, 500 ಇಟ್ಕೊಳ್ಳಿ. 500 ಆರ್ಡ್ರ್ ನೋಡಿ ಕೊಡ್ತಾವನೆ. 500, 500 ರೂಪಾಯಿ, 1900 ಪ್ಲಸ್ ಒಂದು ಎಷ್ಟಪ್ಪ ಕ್ಯಾಶು, 500 ರೂಪಾಯಿ ಎಕ್ಸ್ಟ್ರಾ, 1900, 2000, 2100 ರೂಪಾಯಿ ಮಾಡಿಕ್ಕಿದ್ದೀನಿ. ಈ ಟೈಮಿಂಗ್ಗೆ 6:30 ಕರೆಕ್ಟಾಗಿ ಕಾಣಿಸ್ತಾ ಇದೆ ಟೈಮು. 6:30ಗೆ 2500 ಮಾಡಿಕ್ಕಿದ್ದೀನಿ. 2500 ಆಗೈತೆ. ಇವಾಗ ಆರ್ಡ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಮನೆಯಿಂದ ಫೋನ್ ಬೇರೆ ಮಾಡಿದರು, ಕೆಲಸ ಐತೆ ಬಾ ಅಂತೇಳಿ. ಅದಕ್ಕೆ ನೋಡ್ತಾ ಇದ್ದೀನಿ, ಆರ್ಡ್ರ್ ಅಂತೂ ಕೊಡ್ತಾವನೆ. ನಮ್ಮ ಮನೆ ಹತ್ರ ಹಾಕ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಮನೆ ಸೈಡ್ ಆರ್ಡ್ರ್ ಯಾವುದು ಬೀಳ್ತಿಲ್ಲ. ಮನೆ ಸೈಡ್ ಏನಾದರೂ ಬಿತ್ತು ಅಂದರೆ ಹಾಗೆ ಮನೆ ಸೈಡ್ ಹೋಗ್ಬಿಡ್ತೀನಿ. ಮಳೆ ಬೇರೆ ಬೀಳ್ತೈತೆ ಗುರು, ಇವಾಗಿಲ್ಲ, ಇಷ್ಟೊತ್ತು ಬೀಳ್ತು ಮಳೆ. ಇವಾಗೇನು ಮಳೆ ಇಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದಾದ್ರೂ ಮನೆ ಸೈಡ್ ಕೊಡ್ತಾನೆ ಹಿಂಗೆ ಏನಂತ. ಮನೆ ಸೈಡ್ ಯಾವುದು ಕೊಡ್ತಾ ಇಲ್ಲ, ಎಲ್ಲ ಇದಕ್ಕೆ ಸೀಗೆಯಲ್ಲಿ ಕೊಡ್ತಾವನೆ. ಓಕೆ, ಯಾವುದಾದ್ರೂ ಮನೆ ಸೈಡ್ ಬೀಳತ್ತೆ ಹೆಂಗೆ ಅಂತ ನೋಡೋಣ. ಮನೆ ಸೈಡ್ ಯಾವುದಾದ್ರೂ ಬಿದ್ದಮೇಲೆ ಎಂಡ್ ಮಾಡಿ ನಿಮಗೆ ಎಷ್ಟಾಯಿತು ಏನಂತ ತೋರಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ಮತ್ತು ಇನ್ನೊಂದೇನೆಂದರೆ ಇನ್ಸ್ಟಾಗ್ರಾಮ್ ಐಡಿನೂ ಕೊಟ್ಟಿರ್ತೀನಿ, ಹೋಗಿ ಒಂದು ಫಾಲೋ ಮಾಡ್ಕೊಂಡು ಮೆಸೇಜ್ ಆಗಿ ಏನಾದರೂ ಡೌಟ್ ಇದ್ದರೆ. ಓಕೆ, ನೋಡೋಣ ನೆಕ್ಸ್ಟ್ ಆರ್ಡ್ರು ಯಾವುದಾದ್ರೂ ಬೀಳುತ್ತೆ ಹೆಂಗೆ ಏನು ಅಂತ. ಇನ್ನೂ ಯಾವುದು ಆರ್ಡ್ರ್ ಬಿದ್ದಿಲ್ಲ, ಬಿದ್ದಮೇಲೆ ಸಿಗ್ತೀನಿ ಬನ್ನಿ. ಗೈಸ್, ಫೈನಲಿ ಅರ್ನಿಂಗ್ಸು ಇವಾಗ ಹೇಳುವ ಸಮಯ ಆಲ್ಮೋಸ್ಟು 7:29 ಆಗೈತೆ. ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದೇ ನೋಡ್ತಾ ಇದ್ದೆ. ಏನಾದರೂ ಕರೆಕ್ಷನ್ ಐತಾ ಹೆಂಗೈತೆ ಏನಂತ. ಆದಷ್ಟು ಒಳ್ಳೆ ರೆಸ್ಪಾನ್ಸ್ ಐತೆ, ಈ ಥರ ಸಪೋರ್ಟ್ ಮಾಡಿ, ಆದಷ್ಟು ನಮ್ಮನ್ನು ಬೆಳೆಸಿ. ಆದಮೇಲೆ ಗಿವ್ ಅವೇ ಮಾಡೋಣ ಅಂತಿದ್ದೀನಿ. 10,000 ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಏನು ಗಿವ್ ಅವೇ ಮಾಡೋಣ ಹೆಂಗೆ ಏನಂತ ನೋಡ್ತೀನಿ. ಅಂದರೆ ಯೂಸ್ ಆಗೋ ಥರ ನಾನು ಕೊಡ್ತೀನಿ, ಸರಿನಾ? ಏನಾದರೂ ಯೂಸ್ ಆಗಿರೋದು, ನಿಮ್ಗೆ ಏನಾದರೂ ಯೂಸ್ ಆಗಿರೋದು ಅಂದರೆ ಈ ಥರದ್ದು ಇದ್ದರೆ ಬೆಸ್ಟು ಅಂತೇಳಿ ಕಮೆಂಟ್ ಹಾಕಿರೋ ಒಂದು ಇಬ್ಬರಿಗೆ ಕೊಡೋ ಪ್ಲಾನ್ ಐತೆ. ನೋಡೋಣ. ಕೆಲಿ ಕಮೆಂಟ್ ಹಾಕಿರಿ ಏನು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಅರ್ನಿಂಗ್ ಸೆಲ್ಸ್ ಅರ್ನಿಂಗು ಎಷ್ಟಾಗೈತೆ ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಬರೀ ಇದ್ರಲ್ಲಿ ಮಾತ್ರನೇ ರ್ಯಾಪಿಡೋದಲ್ಲಿ 553 ರೂಪಾಯಿ ಆಗೈತೆ.
ಊಬರಲ್ಲಿ ಬಂದ್ಬಿಟ್ಟು 400, ಇದರಲ್ಲಿ 500 ಇಟ್ಕೊಳ್ಳಿ, 500 ಇಟ್ಕೊಳ್ಳಿ, 500 ಟೋಟಲ್ಲು. ಇದರಲ್ಲಿ ಒಂದು 500, ಅದರಲ್ಲೊಂದು 500, ಇದರಲ್ಲಿ 1500, 2500 ಟೋಟಲ್. ಅಂದರೆ ಅಲ್ಲಿ ಪಾರ್ಸಲ್ ಹೇಳಿದ್ನಲ್ಲ, ಅದು 1000 ರೂಪಾಯಿ, ಇದರಲ್ಲಿ 500 ರೂಪಾಯಿ ಇದಾಗಿರುತ್ತೆ. ಟೋಟಲ್ಲು 2500 ಮಾಡಿದ್ದೀನಿ ಇವತ್ತಿನ ಅರ್ನಿಂಗ್ಸು. ಏನಂತ ಒಂದು ಕಮೆಂಟ್ ಹಾಕಿರಿ, ಕಮ್ಮಿ ಆಯಿತಾ ಜಾಸ್ತಿ ಅಂತ. ನನ್ನ ಪ್ರಕಾರ ಪರವಾಗಿಲ್ಲ, ಇವತ್ತು ಆರ್ಡ್ರು ಅಷ್ಟೊಂದು ಇರಲಿಲ್ಲ, ಲಾಂಗ್ ಹೊಡೆದು ಮಾಡಿದ್ದೀನಿ. ಸರಿನಾ? ನಮ್ಮ ಏರಿಯಾದಲ್ಲಿದ್ದರೆ ಈ ಟ್ರಾಫಿಕಲ್ಲಿ ಸಾಯಬೇಕಾಗಿತ್ತು. ಅದಕ್ಕೆ ಇವತ್ತಿನ ಅರ್ನಿಂಗ್ಸು ಹೆಂಗೆ ಏನಂತ ಪರವಾಗಿಲ್ಲ ಏನಂತ ಒಂದು ಕಮೆಂಟ್ ಹಾಕಿರಿ. ವಿಡಿಯೋ ಹೆಂಗಿತ್ತು ಏನಂತ ಒಂದು ಕಮೆಂಟ್ ಹಾಕಿರಿ ಹಂಗೆ. ಅದೇ ನಾನು ಹೇಳ್ದನಲ್ಲ, ಗಿವ್ ಮಾಡ್ತೀನಿ ಆದಷ್ಟು ಬೇಗ.
10,000 ಸಬ್ಸ್ಕ್ರೈಬ್ ಮಾಡಿ.
ಫುಲ್ ಥಿಂಗ್ಸ್ ಇದ್ದರೆ ದಯವಿಟ್ಟು ಕೆಳಗೆ ಕಮೆಂಟ್ ಹಾಕಿರಿ, ಇದು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ. ಆದಷ್ಟು ನಾನು ಕೊಡೋಕೆ ಟ್ರೈ ಮಾಡ್ತೀನಿ ಅದನ್ನು. ಇಬ್ಬರಿಗೆ ಇಲ್ಲಾಂದ್ರೆ ಮೂವರು ಕೊಡ್ತೀನಿ ಗುರು. ಸರಿನಾ? ಒಂದು ನನ್ನ ಪ್ರಕಾರ ಒಂದು ಮೂವರು ಕೊಡ್ತೀನಿ. ಇಬ್ರಿಗಂದ್ರೆ ಏನು ಯೂಸ್ ಥಿಂಗ್ ಕಮೆಂಟ್ ಹಾಕಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗ್ತೀನಿ ಎಷ್ಟಾಗುತ್ತೆ ಪ್ರೈಸ್ ಏನಂತ. ಏನಾದರೂ ಒಂದು 1000 ಒಂದು 500 ಒಳಗಡೆ ಆಗಿದ್ರೆ ಒಂದು ಮೂವರು ಕೊಡ್ತೀನಿ, ಇಲ್ಲ ಇನ್ನೂ ಜಾಸ್ತಿ ಆಗ್ತದೆ ಅಂದರೆ ಒಂದು ಇಬ್ಬರು ಕೊಡ್ತೀನಿ ಅಂತ ಒಂದು ಕಮೆಂಟ್ ಹಾಕಿ. ಇಷ್ಟೇ ಅಂತ ಈ ವಿಡಿಯೋ ಮುಗಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.